ನಮ್ಮ ಮನೇಲಿ ಏನೇನಾಗುತ್ತೆ, ಏನ್ ಪ್ರಾಬ್ಲಮ್ ಇದೆ, ಏನ್ ಸಮಸ್ಯೆಗಳಿದೆ ಅಂತೆಲ್ಲ ಅಮ್ಮ ಬರೆದು ತೋರ್ಸಿದ್ರು. ಅಮ್ಮ ಬರ್ದಿದ್ರಲ್ಲಿ ಯಾವುದೂ ಇದರಲ್ಲಿ ತಪ್ಪಿರ್ಲಿಲ್ಲ. ನನ್ನ ಜೀವನದಲ್ಲಿ ನಡೀತಾ ಇದ್ದೋದನ್ನೇ, ನಾನು ಅನುಭವಿಸಿರೋದನ್ನೇ ಎಲ್ಲ ಕರೆಕ್ಟ್ ಆಗಿತ್ತು. ಅದಕ್ಕೆ ನನ್ಗೆ ಒಂದು ನಂಬಿಕೆ ಬಂತು. ನಂಬಿಕೆ ಬಂದ್ಮೇಲೆ ನಿಮ್ಮ ಮನೆಗೆ ನಾನು ಬರ್ತೀನಿ ಅಂತ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಹಾ ಬನ್ನಿ ಅಮ್ಮ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮಂಡ್ಯಕ್ಕೆ ಕಳಶ ಸ್ಥಾಪನೆ ಎಲ್ಲ ಮಾಡಿಸಿದ್ರು, ಹೋಮ ಎಲ್ಲ ಮಾಡಿಸಿ ಕರ್ಕೊಂಡು ಹೋಗಿದ್ದಾರೆ. ನಾನು ಕರ್ಕೊಂಡು ಹೋಗಿದ್ದೆ. ನನಗೆ ಆಲ್ಮೋಸ್ಟ್ ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ನನ್ನ ಕೆಲಸ ಎಲ್ಲ ಮುಗ್ದಿದೆ. ಯಾವುದು ಇಲ್ಲಿಗೆ ಬಂದು ಅಮ್ಮ ಏನೇ ಒಪ್ಪಿಗೆ ಕೊಟ್ಟಿತ್ತೋ, ಅಪ್ಪಣೆ ಕೊಟ್ಟಿದ್ದಾರೋ ಅದೆಲ್ಲ ಮುಗ್ದಿದೆ. ಯಾವುದೂ ಸಮಸ್ಯೆ ಆಗಿಲ್ಲ. ನಂದು ಯಾವುದೋ ಒಂದು ಜಾಬ್ದೇನೋ ಒಂದು ಆಗ್ಬೇಕಾಯ್ತು, ಕೋರ್ಟ್ ಕೇಸ್ ಎಲ್ಲ ಆಗ್ಬೇಕಾಯ್ತು, ಅದು ಆಗಿದೆ. ಈಗ ರಾಮನಗರಕ್ಕೆ ಯಾವುದೋ ಒಂದು ಪೋಸ್ಟ್ ಆಗ್ಬೇಕಾಗಿದೆ, ಅದು ಆಗುತ್ತೆ. ಇಲ್ಲಿ ಅಮ್ಮ ನಡ್ದಂಗೆ ಹೇಳ್ದಂಗೆ ನನ್ಗೆ ಎಲ್ಲಾನು ಕೆಲಸ ಆಗಿರೋದ್ರಿಂದ ನನಗೆ ಅವ್ರನ್ನ ಬಿಟ್ಟು ನಿಜವಾಗ್ಲೂ ಒಂದು ದಿನ ಅವ್ರನ್ನ ಬಿಟ್ಟಿರೋಕ್ಕಾಗಲ್ಲ ನನಗೆ. ನಾನು ಪ್ರತಿದಿನ ಬಂದು ಅಮ್ಮನ ಸೇವೆ ಮಾಡ್ತಾ ಇದ್ದೀನಿ ಇಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು. ಸೊ ಇಷ್ಟ ಆಗಿದೆ. ಎಲ್ಲ ಭಕ್ತಾದಿಗಳಿಗೂ ಒಂದೇ ನಾನು ಹೇಳೋದು, ನಾನು ಮಾಡಿರುವಷ್ಟು ದೇವ್ರನ್ನ, ನಾನು ನಂಬಿರುವಷ್ಟು ದೇವ್ರನ್ನ ಎಲ್ಲೂ ನಂಬಿರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ನನಗೆ ಹಂಡ್ರೆಡ್ಗೆ ಸಾವಿರ ಪರ್ಸೆಂಟ್ ನನ್ನ ನಂಬಿಕೆ ಬಂದಿದೆ, ನನ್ನ ಕೆಲಸಗಳೆಲ್ಲ ಆಗಿದೆ. ನಮ್ಮ ಜಮೀನಲ್ಲಿ ಒಂದು ಬೋರ್ ಹಾಕ್ಸ್ಬೇಕಾಗಿತ್ತು. ನಾನು ಅಮ್ಮನ ಹತ್ರ ಬರ್ಲಿಲ್ಲ, ಗುರುಗಳಿಗೆ ಫೋನ್ ಮಾಡಿದೆ. ಗುರುಗಳೇ, ಹಿಂಗೆ ಹಿಂಗೆ ದೇವ ಬೋರ್ ಹಾಕ್ಸ್ತಾ ಇದ್ದೀನಿ, ಎಷ್ಟು ಅಡಿ ನೀರು ಬರುತ್ತೆ ಅಮ್ಮನ್ ಕೇಳ್ಬಿಟ್ಟು ನನ್ಗೊಂದು ಹೇಳಿ ಅಂತ ಹೇಳಿದೆ ಫೋನ್ ಮುಖಾಂತರ. ಗುರುಗಳು ಕೇಳಿದ್ರಷ್ಟೇ, ನಾನೂರ ಮೂವತ್ತಡಿಯಿಂದ ನಾನೂರ ಐವತ್ತಡಿ ಸಿಗುತ್ತೆ ಅಂತ ಹೇಳಿದ್ರು. ಕರೆಕ್ಟಾಗಿ ಅಮ್ಮ ಹೇಳ್ದಂಗೆ ನಾನೂರ ಮೂವತ್ತಡಿಗೆ ಅಪ್ ಟು ನಮ್ಗೆ ಮೂರ್ ಇಂಚು ನೀರು ಬಂದಿದೆ ನಮ್ಗೆ ಜಮೀನಲ್ಲಿ. ಐನೂರು ಅಡಿ ಕ್ಲೋಸ್ ಮಾಡಿಸ್ದೆ, ಬೋರ್ ಕೊರೆಯಕ್ಕೆ ಆಗ್ಲಿಲ್ಲ. ಇದೇ ಒಂದು ಎಕ್ಸಾಂಪಲ್ ಸಾಕು ನಮ್ಗೆ, ಕಣ್ ಮುಂದೆ ಇರೋ ಪಿಕ್ಚರ್ ಅದಷ್ಟೇ.